MPM ಕಾರ್ಖಾನೆ ಪುನಶ್ಚೇತನಕ್ಕೆ ಉನ್ನತ ಮಟ್ಟದ ತಜ್ಞರ ಸಮಿತಿ ರಚನೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ನೀಲಗಿರಿ ಬೆಳೆಯ ಮೇಲೆ ಹೇರಿರುವ ನಿಷೇಧವನ್ನ ರದ್ದು ಮಾಡಬೇಕು ಅಥವಾ ಬೇರೆ ಮಾರ್ಗೋಪಾಯಗಳ ಕುರಿತು ತೀರ್ಮಾನಿಸಲು ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. bhadravathi ಯ ಕಾಗದ ಕಾರ್ಖಾನೆಗೆ ಇಪ್ಪತ್ತು ಸಾವಿರದ ಐದು ಹೆಕ್ಟೇರ್ ಅರಣ್ಯ ಭೂಮಿಯನ್ನ ನೀಲಗಿರಿ ಬೆಳೆಯಲು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ನೀಡಲಾಗಿದೆ. ಇದಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಕಚ್ಚಾ ಸಾಮಗ್ರಿ ಇಲ್ಲದೆ ಕಾರ್ಖಾನೆ ನಡೆಯೋದಾದ್ರೂ ಹೇಗೆ ಸಾಧ್ಯ? ಆ ರೀತಿಯಾದ ಪ್ರಶ್ನೆಯೊಂದು ಈಗ ಹುಟ್ಟಿಕೊಂಡಿದೆ. ಪ್ರತಿ ವರ್ಷ ಎಂಪಿಎಂಗೆ ಹತ್ತು ಲಕ್ಷ ಟನ್ ಕಚ್ಚಾ ಸಾಮಗ್ರಿ ಬೇಕು. ಪ್ರಸ್ತುತ ಎರಡು ಲಕ್ಷ ಟನ್ ಮಾತ್ರ ಸಿಗ್ತಾ ಇದೆ. ಸದ್ಯ ರಚಿಸಲಾಗಿರುವ ತಜ್ಞರ ಸಮಿತಿ ಯಾವ ರೀತಿಯ ವರದಿ ನೀಡುತ್ತದೆ ಎಂದು ಕುತೂಹಲ ಕೆರಳುವಂತೆ ಮಾಡಿದೆ. ನೀಲಗಿರಿ ಬೆಳೆಯಲು ಅವಕಾಶ ನೀಡಬೇಕಾ ಬೇಡವಾ ಅನ್ನೋದರ ಕುರಿತು ಸಮಿತಿ ತೀರ್ಮಾನ ಮಾಡಲಿದೆ. ಸದ್ಯ ರಾಜ್ಯ ಸರ್ಕಾರ ನೀಲಗಿರಿ ಬೆಳೆಯೋದರ ಮೇಲೆ ನಿಷೇಧ ಹೇರಿದ್ದು, ಈ ಬಾರಿಯ ಅಧಿವೇಶನದಲ್ಲೂ ಎಂಪಿಎಂ ವಿಷಯವನ್ನ ಪ್ರಸ್ತಾಪ ಮಾಡಲಾಗಿತ್ತು. ಎಂಎಲ್ಸಿ ರುದ್ರೇಗೌಡ ಅವರು ಎಂಪಿಎಂ ಕಾರ್ಖಾನೆಯನ್ನು ಉಳಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಅಧಿವೇಶನದಲ್ಲಿ ಒತ್ತಾಯಿಸಿದ್ದಾರೆ. ಇನ್ನು ಶಾಸಕ ಬಿಕೆ ಸಂಗಮೇಶ್ವರ್ ಅವರು ಅಧಿಕಾರಿಗಳ ಮೀಟಿಂಗ್ನಲ್ಲಿ ಉಪಸ್ಥಿತರಿದ್ದರು. ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಎಂಪಿಎಂ ಪುನಶ್ಚೇತನಕ್ಕೆ ಸರ್ಕಾರ ಮುಂದಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ವಿಚಾರದ ಕುರಿತಾಗಿ ಏನಿದೆ ಅಪ್ಡೇಟ್ಸ್?
ರೀತಿ bhadravathi ಯ ಎಂಪಿಎಂ ಕಾರ್ಖಾನೆ ಮುಚ್ಚಿ ಹೋದಾಗಿನಿಂದ bhadravathi ಯಲ್ಲಿ ಒಂದು ರೀತಿ ಆತಂಕದ ಛಾಯೆ ಇತ್ತು. ಈ ಕಾರ್ಖಾನೆಯನ್ನ ಪುನರಾರಂಭ ಮಾಡಬೇಕು ಅಂತ ಹೇಳಿ ಹಲವು ದಿನಗಳಿಂದ ಅಲ್ಲಿ ಕಾರ್ಮಿಕರಾಗಿರ್ಬೋದು, bhadravathi ಯ ನಾಗರಿಕರಾಗಿರ್ಬೋದು ಒತ್ತಾಯ ಮಾಡ್ತಾ ಇದ್ರು. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಉನ್ನತ ಮಟ್ಟದ ತಜ್ಞರ ಸಮಿತಿ ರಚನೆ ಮಾಡಬೇಕು ಅಂತ ಹೇಳಿ ಸಚಿವ ಎಂ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಆ ಬಹಳ ಮುಖ್ಯವಾಗಿ ಇಲ್ಲಿ ಪ್ರಶ್ನೆ ಬಂದಿರೋದು ಎಂ ಪಿ ಎಂಗೆ ಕಚ್ಚಾ ವಸ್ತು ಅಂತಂದ್ರೆ ನೀಲಗಿರಿ, ಯಾಕಂದ್ರೆ ಕಾಗದ ಉತ್ಪಾದನೆ ಮಾಡುತ್ತೆ. ಹಾಗಾಗಿ ನೀಲಗಿರಿ ಬೆಳೆಯ ಮೇಲೆ ಈಗಾಗಲೇ ರಾಜ್ಯ ಸರ್ಕಾರ ನಿಷೇಧವನ್ನ ಹೇರಿದೆ. ಈಗ ಎಂ ಪಿ ಎಂಗೆ ಅದರದ್ದೇ ಆದಂತಹ ಭೂಮಿ ಇದೆ. ಆ ಭೂಮಿಯಲ್ಲಿ ನೀಲಗಿರಿಯನ್ನ ಬೆಳಿಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಾ ಬಿಡುವ ಬೇಡವಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ.
ನೀಲಗಿರಿಗೆ ಅವಕಾಶ ಮಾಡ್ಕೊಡ್ಬೇಕು ಅಂತಂದ್ರೆ ಈಗ ರಾಜ್ಯ ಸರ್ಕಾರ ಹೇರಿರ್ತಕ್ಕಂಥ ನಿರ್ಧಾರದಲ್ಲಿ ಕೆಲವು ಸಡಿಲಿಕೆಯನ್ನ ಮಾಡ್ಬೇಕಾಗತ್ತೆ. ಈಗ ಆ ಸಡಿಲಿಕೆಯನ್ನ ಮಾಡ್ಲಿಕ್ಕೆ ಮುಂದಾಗುತ್ತಾ, ಆ ಸಡಿಲಿಕೆಯನ್ನ ಮಾಡಿದ್ರೆ ಮತ್ತೆ ಅದು ದುರುಪಯೋಗ ಆಗುತ್ತಾ, ಈ ರೀತಿ ಹಲವು ಚರ್ಚೆಗಳು ನಡೆದಿದೆ. ಈ ಸಭೆಯಲ್ಲಿ bhadravathi ಶಾಸಕ ಸಂಗಮೇಶ್ ಇದ್ರು, shivamogga ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಇದ್ರು, ಹಾಗೂ ಜಿಲ್ಲಾಧಿಕಾರಿಗಳು ಈ ಸಭೆಯಲ್ಲಿ ವರ್ಚುವಲ್ ಆಗಿ ಭಾಗವಹಿಸಿದ್ರು. ಹಾಗಾಗಿ ಈ ಸಭೆ ಏನಿದೆ ಬಹಳ ಪ್ರಮುಖವಾದ ಸಭೆ. ಖಂಡ್ರೆ ಅವರು ಇದ್ರು, ಅಧಿಕಾರಿಗಳಿದ್ರು, ಎಲ್ಲರ ಸಮ್ಮುಖದಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಈ ಒಂದು ಸಭೆಯನ್ನ ಒಂದು ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಇನ್ನೊಂದೇನಂತಂದ್ರೆ ಈಗಾಗಲೇ ಇಲ್ಲಿ ಕಾರ್ಮಿಕರೇನಿದ್ದಾರೆ, ಅಲ್ಲಿ ಕಾರ್ಮಿಕರಿಗೆ ಮತ್ತೆ ಕೆಲಸವನ್ನು ಕೊಡ್ಬೇಕು, ಮತ್ತೆ bhadravathi ಪುನಶ್ಚೇತನ ಆಗ್ಬೇಕು ಅಂತಂದ್ರೆ ಎಂ ಪಿ ಎಂ ಕಾರ್ಖಾನೆ ಮತ್ತೆ ಪುನರಾರಂಭ ಆಗ್ಲೇಬೇಕಾಗತ್ತೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಪ್ರಮುಖವಾಗಿ ನೀಲಗಿರಿ ಬೆಳೆಯ ಬಗ್ಗೆ ಯಾವ ತೀರ್ಮಾನವನ್ನು ಕೈಗೊಳ್ಳುತ್ತೆ ಅನ್ನೋದು ಆ, ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ ಪ್ರೀತಿ.
ಒಂದ್ ವೇಳೆ ನೀಲಗಿರಿ ಬೆಳೆಯೋದಕ್ಕೆ ಏನಾದ್ರೂ ಅವಕಾಶ ಮಾಡಿಕೊಟ್ರೆ ಇದು ಯಾವ ರೀತಿಯ ಪರಿಣಾಮ ಬೀರಬಹುದು?
ಪ್ರೀತಿ, ಬಹಳ ಮುಖ್ಯವಾಗಿ ಅವಕಾಶ ಮಾಡಿಕೊಟ್ರೆ ಅಥವಾ ಸೀಮಿತ ಅವಕಾಶವನ್ನ ಮಾಡಿಕೊಟ್ರೆ bhadravathi ಎಂ ಪಿ ಎಂ ಕಾರ್ಖಾನೆ ಏನಿದೆ ಇದಕ್ಕೆ ಕಚ್ಚಾ ವಸ್ತು ಪೂರೈಕೆಯಲ್ಲಿ ಯಾವುದೇ ಸಮಸ್ಯೆ ಆಗೋದಿಲ್ಲ. ಕಾರ್ಖಾನೆ ಪುನರಾರಂಭ ಆದ್ರೂ ಸಹ ಬಹಳ ಸ್ಥಳೀಯವಾಗಿ ಲಭ್ಯವಾಗುವಂತ ಆ ಕಚ್ಚಾ ವಸ್ತುವಿನ ಮೂಲಕ ಉತ್ಪಾದನೆಯನ್ನು ಆರಂಭ ಮಾಡಬಹುದು. ಇಲ್ಲ ಅಂತಂದ್ರೆ ಕಚ್ಚಾ ವಸ್ತುಗಳಿಗಾಗಿ ಬೇರೆ ಅವಲಂಬನೆ ಆಗ್ಬೇಕಾಗುತ್ತೆ, ಬೇರೆ ರಾಜ್ಯದಿಂದ ಅಥವಾ ಬೇರೆ ಪ್ರದೇಶದಿಂದ ನೀಲಗಿರಿಯನ್ನ ಪಡಿಬೇಕಾಗತ್ತೆ. ಹಾಗಾಗಿ ಈಗ ನೀಲಗಿರಿಯನ್ನ ಸೀಮಿತ ಅವಕಾಶ ಮಾಡಿಕೊಟ್ರೆ bhadravathi ಕಾರ್ಖಾನೆಗೆ ತುಂಬಾ ಒಳ್ಳೆಯ ಒಂದು ಮತ್ತೆ bhadravathi ಪುನಶ್ಚೇತನಕ್ಕೆ ಅದು ಕಾರಣ ಆಗುತ್ತೆ. ಬರೀ ಕಾರ್ಖಾನೆ ಮಾತ್ರ ಅಲ್ಲ, ಇನ್ನು ಮುಖ್ಯವಾಗಿ ಅಲ್ಲಿ ಸರಿಸುಮಾರು ಒಂದು ಆ ಇನ್ನೂರು ಮಂದಿ ನೌಕರರು ಅಲ್ಲಿದ್ದಾರೆ. ಎರಡ್ ಸಾವಿರದ ಹದಿನೈದರಿಂದಲೇ ಈ ಕಾರ್ಖಾನೆ ಉತ್ಪಾದನೆಯನ್ನ ಸ್ಥಗಿತ ಮಾಡಿದೆ. ಆ ಸಂದರ್ಭದಲ್ಲೇ ಸ್ವಯಂ ನಿವೃತ್ತಿ ಯೋಜನೆಯನ್ನು ಸಹ ಜಾರಿ ಮಾಡಿತ್ತು. ಆದ್ರೆ ಸ್ವಯಂ ನಿವೃತ್ತಿಯನ್ನ ಪಡೆದೇ ಇರತಕ್ಕಂತ ಸರಿಸುಮಾರು ಇನ್ನೂರ ಎರಡು ನೌಕರರು ಅಲ್ಲಿದ್ದಾರೆ. ಅದರಲ್ಲಿ ಬೇರೆ ಕಡೆಯವ್ರನ್ನ ವರ್ಗಾಯಿಸುವಂತ ಪ್ರಯತ್ನವನ್ನು ಮಾಡಿತ್ತು. ಅದರಲ್ಲಿ ಒಂದು ಇಪ್ಪತ್ತೊಂಬತ್ತು ಮಂದಿನ ಮೈಸೂರು ಎಲೆಕ್ಟ್ರಿಕಲ್ ನಿಗಮಕ್ಕೆ ನೇಮಕ ಮಾಡಿಕೊಳ್ಳೋ ಪ್ರಕ್ರಿಯೆಯನ್ನು ಸಹ ಆ ಸಂದರ್ಭದಲ್ಲಿ ನಡೆದಿತ್ತು. ಆದ್ರೆ ಈಗ ಈ ಎಲ್ಲಾ ಕಾರ್ಮಿಕರು ಸಹ ಆ ಆತ ಆತ ಆತಂಕದಲ್ಲಿದ್ದಾರೆ ಮತ್ತೆ ಅತಂತ್ರ ಆಗಿದ್ದಾರೆ. ಈಗ ಕಾರ್ಖಾನೆ ನಡೀತಾ ಇಲ್ಲ, ಅವರಿಗೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಇಲ್ಲ, ಭದ್ರತೆ ಇಲ್ಲ. ಹಾಗಾಗಿ ಕಾರ್ಮಿಕರು ಈಗ ಸರಿಸುಮಾರು ಈ ಪ್ರಕ್ರಿಯೆ ನಡೆದೇನೆ ಒಂದು ಎರಡು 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 ಮೂರು ವರ್ಷ ಆಗ್ತಾ ಬಂತು. ಹಾಗಾಗಿ ಈಗ ಕಾರ್ಮಿಕರ ಸ್ಥಿತಿಗತಿ ಏನು ಅಂತ ಹೇಳಿ, ಹಾಗಾಗಿ ಈಗೇನು ಅವರು ಮೊದಲು ಕಾರ್ಮಿಕರು ಕಾರ್ಖಾನೆ ಮುಚ್ಚಿದಾಗ ಈ ಒಂದು ಏನು ಸಾವಿರಾರು ಹೆಕ್ಟೇರ್ ಪ್ರದೇಶ ಇದೆ ಎಂ ಪಿ ಎಂಗೆ ಸಂಬಂಧಪಟ್ಟಿದ್ದು, ಇದರ ರಕ್ಷಣೆಗಾಗಿ ಬರೀ ಏಳು ಜನ ಸಿಬ್ಬಂದಿಗಳಿದ್ದಾರೆ, ಉಳಿದವ್ರನ್ನು ಸಹ ಇದನ್ನ ರಕ್ಷಣೆಗಾಗಿ ನೇಮಿಸಿ ಅಂತ ಮಾಡಿಟ್ಟಿದ್ರು, ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಅಲ್ಲ. ಹಾಗಾಗಿ ಈಗ ನೀಲಗಿರಿಯನ್ನ ಮತ್ತೆ ಬೆಳಿಬೇಕು ಅಂತ ಏನಾದ್ರು ಸರ್ಕಾರ ಸೀಮಿತವಾಗಿ ಎಂ ಪಿ ಎಂಗೆ ಮಾತ್ರ ಅವಕಾಶ ಮಾಡಿಕೊಟ್ಟು ನಿರ್ಧಾರವನ್ನು ಕೈಗೊಳ್ಳೋದಾದ್ರೆ ಅಲ್ಲಿ ಬಹಳಷ್ಟು ಜನಕ್ಕೆ ಒಂದು ಕೆಲಸ ಸಿಗುತ್ತೆ ಒಂದು. ಆಮೇಲೆ ಕಾರ್ಖಾನೆ ಈ ಇಡೀ ಕರ್ನಾಟಕದಲ್ಲಿ ಪೇಪರ್ ಉತ್ಪಾದನೆಯಲ್ಲಿ ಒಳ್ಳೆ ಗುಣಮಟ್ಟದ ಪತ್ರಿಕೆಯನ್ನ ಮತ್ತೆ ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಆಗಿರೋದ್ರಿಂದ ಕಡಿಮೆ ಬೆಲೆದ ಸ್ಪರ್ಧಾತ್ಮಕ ದರದಲ್ಲಿ ಪತ್ರಿಕೆಯನ್ನ, ಪೇಪರ್ ಅನ್ನ, ನ್ಯೂಸ್ ಪ್ರಿಂಟ್ ಅನ್ನ ಮತ್ತೆ ಬೇರೆ ಬೇರೆ ಮಾದರಿಯ ಪೇಪರ್ಗಳನ್ನ, ನೋಟ್ಬುಕ್ ಗಳನ್ನ ಮಾರುಕಟ್ಟೆಗೆ ಕೊಡ್ತಕ್ಕಂಥ ಕೆಲಸವನ್ನ ಎಂ ಪಿ ಎಂ ಮಾಡ್ತಾ ಇತ್ತು. ಎಂ ಪಿ ಎಂ ಕಸರ್ಕ ಈ ಕಾರ್ಖಾನೆ ಏನಾದ್ರೂ ಆರಂಭ ಆದ್ರೆ ನಿಜವಾಗ್ಲೂ ಈ ಪತ್ರಿಕೆ, ಈ ಪೇಪರ್ ಉದ್ಯಮದಲ್ಲಿ, ಅಂದ್ರೆ ನ್ಯೂಸ್ ಪ್ರಿಂಟ್ ಏನ್ ಹೇಳ್ತೇವೆ ನಾವು ಪೇಪರ್, ಆ ಉದ್ಯಮದಲ್ಲಿ ಒಂದು ಸ್ಪರ್ಧಾತ್ಮಕವಾದ ಪೈಪೋಟಿಯನ್ನ ಈ ಕಾರ್ಖಾನೆ ಖಂಡಿತವಾಗಿ ಕೊಡ ಕೊಡಬಲ್ಲದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಹಿಂದೆ ಆ ಕಾರ್ಖಾನೆಯಲ್ಲಿ ಆದಂತ ವಿಚಾರಗಳು, ಆಡಳಿತಾತ್ಮಕ ಸಮಸ್ಯೆಗಳ ಕಾರಣಕ್ಕೆ ಅದು ಈಗ ಮುಚ್ಚುವ ಹಂತಕ್ಕೆ ಬಂದಿದೆ. ನಿರಂತರವಾಗಿ ನಷ್ಟವನ್ನು ಅನುಭವಿಸಿತ್ತು. ಸರಿಸುಮಾರು ಐನೂರು ನಾನೂರ ಐನೂರು ಕೋಟಿಯಷ್ಟು ನಷ್ಟವನ್ನು ಈ ಕಾರ್ಖಾನೆ ಅನುಭವಿಸಿತ್ತು. ಹಾಗಾಗಿ ಈಗ ಮತ್ತೆ ಕಾರ್ಖಾನೆ ಆರಂಭವಾದ್ರೆ ನಿಜವಾಗ್ಲೂ bhadravathi ಯ ಹಲವು ಕಾರ್ಮಿಕರಿಗೆ ಅಲ್ಲಿ ಉದ್ಯೋಗ ಅವಕಾಶ ಸಿಗುತ್ತೆ ಮತ್ತು ಹೊಸಬರಿಗೂ ಸಹ ಉದ್ಯೋಗ ಅವಕಾಶ ಸಿಗುತ್ತೆ. ಆದ್ರೆ ನೀಲಗಿರಿಗೆ ಪರ್ಮಿಷನ್ ಕೊಡುತ್ತಾ ಅಂತ, ನೀಲಗಿರಿಗೆ ಪರ್ಮಿಷನ್ ಕೊಟ್ರೆ ಇದು ದುರುಪಯೋಗ ದುರುಪಯೋಗ ಆಯ್ತು ಅಂತಂದ್ರೆ ಈಗೇನು ಏಕರೂಪದ ಮರಗಳೆಲ್ಲ ಕಾಡ್ ಕಾಣ್ತಕ್ಕಂತ ಕಾಡುಗಳು ಮತ್ತೆ ಜಾಸ್ತಿ ಆಗುತ್ತೆ ಅಂತ. ಮಲೆನಾಡಿನ ಏನು ಸ್ವರೂಪ ಇದೆ, ಈ ಸ್ವರೂಪವನ್ನ ಈ ಎಂ ಪಿ ಎಂ ನ ನಡುತೋಪುಗಳು ಬದಲಾಯಿಸ್ತಾ ಇದ್ದಾವೆ ಅಂತಾನೆ ಸುಮಾರು ಚರ್ಚೆ ಆಗಿತ್ತು. ಪರಿಸರವಾದಿಗಳು ಸಹ ಇದನ್ನ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ರು. ಒಂದೇ ರೀತಿಯ ಗಿಡಗಳನ್ನ ಬೆಳೆಸು, ಅದನ್ನ ಬೆಳೆಸಿ ಅದನ್ನ ಕಾಡು ಅಂತ ಹೇಳೋ ಬದಲು ಹಸಿರು ಕಂಡ ತಕ್ಷಣ ಕಾಡು, ಇದು ಈ ಬೇರೆ ಜೀವ ಸಂಕುಲಗಳಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡಿದ್ದು. ಮತ್ತೆ ನೀಲಗಿರಿ ಬೆಳೆಸೋದ್ರಿಂದ ಬಹಳ ಮುಖ್ಯವಾಗಿ ಈ ಅಂತರ್ಜಲದ ಸಮಸ್ಯೆ ಎದುರಾಗುತ್ತೆ. ಹೆಚ್ಚು ನೀರನ್ನ ಅಂತರ್ಜಲ ಅದು ನೀಲಗಿರಿ ಬಯಸುತ್ತೆ, ತುಂಬಾ ಆಳವಾಗಿ ಅದರ ಬೇರುಗಳು ಇಳಿತವೆ. ಹಾಗಾಗಿ ಮಲೆನಾಡಿನಲ್ಲಿ ಆ ತರದ ಸಮಸ್ಯೆಗೆ ಮತ್ತೆ ಕಾರಣ ಆಗುತ್ತಾ ಅನ್ನುವಂತ ಆತಂಕವೂ ಸಹ ಇದೆ. ಆದ್ರೆ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ನೋಡ್ಬೇಕು. ಎಂ ಪಿ ಎಂಗೆ ಮತ್ತೆ ಪುನರಾರಂಭ ಮಾಡ್ಬೇಕು ಅಂತಂದ್ರೆ ನೀಲಗಿರಿಗೆ ಎಂ ಪಿ ಎಂಗೆ ಮಾತ್ರ ಸೀಮಿತವಾಗಿ ಅವಕಾಶ ಮಾಡಿಕೊಡುತ್ತಾ ಅಥವಾ ಅದರಲ್ಲಿ ಇನ್ನೂ ಷರತ್ತುಗಳನ್ನ, ನಿರ್ಬಂಧಗಳನ್ನ ಹಾಕುತ್ತಾ ಅಂತ ಹೇಳಿ ಮುಕ್ತವಾಗಿ ನೀಲಗಿರಿಗೆ ಅವಕಾಶ ಕೊಡ್ತಕ್ಕಂತ ಸಾಧ್ಯತೆ ಈಗ ಇಲ್ವೇ ಇಲ್ಲ. ಯಾಕಂದ್ರೆ ನ್ಯಾಯಾಂಗದಲ್ಲೂ ಕೋರ್ಟ್ಗಳು ಸಹ ಅದಕ್ಕೆ ಆ ತಡೆಯನ್ನ ಒಡ್ಡಿದಾವೆ. ಹಾಗಾಗಿ ಮುಕ್ತವಾಗಿ ಎಲ್ರಿಗೂ ಸಹ ನೀಲಗಿರಿನ ಬೆಳಿಲಿಕ್ಕೆ ಅವಕಾಶ ಕೊಡುವ ಸಾಧ್ಯತೆ ಬಹಳ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡ್ಬೇಕಾಗಿದೆ ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.